ಮದ್ದೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಪಟ್ಟಣದ ಖಾಸಗಿ ಸಮುದಾಯ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶಾಸಕ ಕೆಎಂ ಉದಯ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಂಘಕ್ಕೆ ನಿವೇಶನವನ್ನ ಈಗಾಗಲೇ ಗುರುತಿಸಲಾಗಿದ್ದು, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಅವರು ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ನೀಡುವುದಾಗಿ ಭರವಸೆ ನೀಡಿದ್ದಾರೆ. ನಾನು ಕೂಡ ಕಟ್ಟಡ ನಿರ್ಮಾಣಕ್ಕೆ ಸಹಕಾರ ನೀಡುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘವು ಹಲವಾರು ವರ್ಷಗಳಿಂದ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುವ ಜೊತೆಗೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇರುವುದು ಪ್ರಶಂಸನೀಯ ಸಂಗತಿಯಾಗಿದ್ದು, ಮುಂದೆಯೂ ಕೂಡ ಉತ್ತಮ ಕೆಲಸಗಳನ್ನು ಮಾಡಲಿ ಅಂತ ಕಿವಿಮಾತು ಹೇಳಿದರು. ಪತ್ರಕರ್ತರು ಸಮಾಜದ ಅಂಕುಡೊಂಕುಗಳನ್ನು ತಿದ್ದಬೇಕು, ಯಾವುದೇ ಆಮಿಷಗಳಿಗೆ ಒಳಗಾಗದೆ ವಸ್ತುನಿಷ್ಠ ವರದಿಗಳನ್ನು ಮಾಡುವ ಮೂಲಕ ಸಮಾಜಕ್ಕೆ ಮಾದರಿಯಾಗಬೇಕು ಹಾಗೂ ಅನ್ಯಾಯವನ್ನ ಕಂಡಾಗ ಖಂಡಿಸುವ ವರದಿ ಮಾಡುವ ಮನೋಧರ್ಮವನ್ನ ಬೆಳೆಸಿಕೊಳ್ಳಬೇಕು ಅಂತ ತಿಳಿಸಿದರು.
ಯಾರು ಪ್ರಾಮಾಣಿಕರಂತಲ್ಲ, ಪತ್ರಕರ್ತರು ಸಮಾಜಕ್ಕೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇದ್ರಿ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದಿಬ್ರು ಒಂದು ಚೇಲಾಗಿರಿ ಮಾಡುವಂತ ಕೆಲಸನೂ ಕೂಡ ಮಾಡೋರನ್ನ ನಾನು ಗಮನಿಸಿದೆ. ಅದನ್ನ ನೀವು ಯಾರೇ ಆಗಿರ್ಲಿ ಅವರು ತಿದ್ಕೊಳ್ಬೇಕು. ನೀವು ಸಮಾಜಕ್ಕೆ ಒಳ್ಳೇದನ್ನ ಹೇಳ್ಬೇಕಾದಂಥವ್ರು, ಸಮಾಜನ ತಿದ್ದುವಂತ ಕೆಲಸ ಮಾಡ್ಬೇಕಾದರೂ ನೀವೇ ಎಲ್ಲೋ ಒಂದ್ ಕಡೆ ತಪ್ಪು ಮಾಡಿದ್ರೆ ಈ ಸಮಾಜ ಯಾವತ್ತಿಗೂ ಮೇಲ್ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಯಾರು ಇದನ್ನ ತಪ್ಪಾಗಿ ಭಾವಿಸೋದು ಬೇಡ. ನಾನು ಗಮನಿಸಿದ್ದನ್ನ ನೇರವಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಏನು ನಿಮ್ಮ ಕೊರತೆ ಇದೆ, ಪತ್ರಕರ್ತರ ಸಂಘ ನಿಮ್ಗೆ ಜಾಗ ಇಲ್ಲ, ಕಟ್ಟಡ ಇಲ್ಲ, ಇದೆಲ್ಲವನ್ನು ಕೂಡ ಏನು ಇನ್ನ ನಾನು ಈ ಒಂದು ಅವಧಿಯಲ್ಲಿ ಇನ್ನ ಮೂವತ್ತೊಂಬತ್ತು ತಿಂಗಳು ಶಾಸಕನಾಗಿರ್ತೀನಿ. ಈ ಒಂದು ಅವಧಿಯಲ್ಲಿ ನಿಮಗೆ ಒಂದು ನಿವೇಶನ ಕೊಡಿಸೋದ್ರ ಜೊತೆಗೆ ನಿಮಗೆ ಒಂದು ಸ್ವಂತ ಕಟ್ಟಡ ಮಾಡ್ಲಿಕ್ಕೂ ಕೂಡ ನಾನು ಪ್ರಾಮಾಣಿಕವಾಗಿ ಶಕ್ತಿ ಮೀರಿ ನಿಮ್ಗೆ ಸಪೋರ್ಟ್ ಅನ್ನ ಮಾಡ್ತೀನಿ. ಈಗಾಗಲೇ ನಮ್ಮ ಸ್ನೇಹಿತರಾದ ಎಂ ಎಲ್ ಸಿ ದಿನೇಶ್ ಗೂಳಿಗೌಡರು ರಾತ್ರಿ ಕರೆಯನ್ನ ಮಾಡಿದ್ರು. ಅವರು ಈಗ ಅವರ ಒಂದು ನಿಧಿಯಿಂದ ಹತ್ತು ಲಕ್ಷವನ್ನ ಪತ್ರಕರ್ತರ ಸಂಘದ ಕಟ್ಟಡಕ್ಕೆ ಕೊಡ್ತೀನಿ, ನೀವು ಅನೌನ್ಸ್ ಮಾಡಿ ಅನ್ನುವಂಥ ಮಾತನ್ನ ರಾತ್ರಿ ಹೇಳಿದ್ದಾರೆ. ಅದ್ರ ಜೊತೆಗೆ ನಾವು ನಾನು ಮಾಡೋದ್ರ ಜೊತೆಗೆ ನಮ್ಮ ಏನು ಸ್ನೇಹಿತರು, ಉದ್ಯಮಿಗಳು, ಇನ್ನಿತರ ಯಾವುದೇ ವರ್ಗದವರಿರಲಿ, ಎಲ್ರೂ ನಿಮಗೆ ಸಹಾಯ ಮಾಡ್ಲಿಕ್ಕೆ ಎಲ್ರಿಗೂ ನನ್ನ ಒಂದು ವಿಶ್ವಾಸ ಇರುವಂತ ಎಲ್ಲ ಸ್ನೇಹಿತರಿಂದನೂ ಕೂಡ ಒಂದಿಷ್ಟು ಸಹಾಯವನ್ನ ಮಾಡಿಸೋದ್ರ ಮುಖಾಂತರ ನಿಮ್ಮ ಕಟ್ಟಡ ಶೀಘ್ರವಾಗಿ ಒಂದು ಕಚೇರಿ ನಿಮ್ಮದು ಸ್ವಂತವಾಗಿ ಆಗ್ಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಶ್ರಮಿಸ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ.
ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್ ಮಾತನಾಡಿ, ಪತ್ರಕರ್ತರು ಒತ್ತಡದ ನಡುವೆ ಕೆಲಸ ಮಾಡುತ್ತಾರೆ. ಇಂತಹ ಪತ್ರಕರ್ತರಿಗೆ ಸರ್ಕಾರ ಹಲವಾರು ಸವಲತ್ತುಗಳನ್ನು ನೀಡುತ್ತಿದ್ದು, ಮುಂದಿನ ದಿನಗಳಲ್ಲಿ ತಾಲೂಕು ಸಂಘಗಳಿಗೆ ನಿವೇಶನ, ಕಟ್ಟಡ ನಿರ್ಮಾಣಕ್ಕೆ ಅಗತ್ಯ ಆರ್ಥಿಕ ಸಹಕಾರ ನೀಡುವ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿಗೆ ವಿಶೇಷ ಅನುದಾನ ಘೋಷಣೆ ಮಾಡಬೇಕು ಎಂದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವು ನಿರಂತರವಾಗಿ ಪತ್ರಕರ್ತರ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಹಲವಾರು ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದಿದ್ದು, ಈ ಹಿನ್ನೆಲೆಯಲ್ಲಿ ಸರ್ಕಾರ ಗ್ರಾಮಾಂತರ ಪ್ರದೇಶದ ಪತ್ರಕರ್ತರಿಗೆ ಬಸ್ ಪಾಸ್, ಆರೋಗ್ಯ ವಿಮೆ ಸೇರಿದಂತೆ ಹಲವಾರು ಸೌಲಭ್ಯಗಳನ್ನು ಸಂಘದ ಹೋರಾಟದ ಫಲವಾಗಿ ಸರ್ಕಾರ ನೀಡುತ್ತಿದೆ. ಸರ್ಕಾರದಿಂದ ಹೆಚ್ಚಿನ ಅನುಕೂಲ ಪಡೆಯಬೇಕಾದರೆ ಪತ್ರಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇದೆ ಎಂದು ತಿಳಿಸಿದರು.
ಅವರು ಕೀಲ್ಗಡ್ಡ ನಂಜುಂಡಯ್ಯನವರು, ನಾವೆಲ್ಲ ಎರಡು ಹೋರಾಟ ಶಕ್ತಿಗಳ ಎದುರು ಬದುರಿಗೆ ಇಟ್ಕೊಂಡು ಜೊತೆಗೆ ಅವ್ರನ್ನ ಬೆಸೆಯುವಂಥ ನಿಟ್ಟಿನಲ್ಲಿ ನಾವು ಕೂಡ ಅವ್ರ ಬ ಅವ್ರ ಜೊತೆ ಜೊತೆಯಾಗಿ ನಿಂತಂಥವ್ರು ಆ ಕಾಲದ ಮ ಆ ಕಾಲಘಟ್ಟದಲ್ಲಿ. ಅವತ್ತು ಸುಮಾರು ಮುದ್ರಣಾಲಯ ಇತ್ತು ಈ ನಮ್ಮ ಪೇಟೆ ಬೀದಿನಲ್ಲಿ. ಅಲ್ಲಿ ಪತ್ರಕರ್ತರ ಸಂಘನ ಗೋಪಾಲ್ ಶ್ರೀವತ್ಸ ಅವರಿರ್ಬೋದು, ಅರ್ಜುನ್ಪುರಿ ಅಪ್ಪಾಜಿಗೌಡರು ಇರ್ಬೋದು, ಸಿದ್ದರಾಮ್ ಅವರು ಇರ್ಬೋದು, ಇವರೆಲ್ಲ ಸೇರಿ ಅವತ್ತು ಪ್ರಾರಂಭ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು. ಆದರೆ ಅದು ಪ್ರಾರಂಭ ಆಗಿರಲಿಲ್ಲ. ನಂತರ ಎರಡು ಸಾವಿರನೇ ಇಸ್ವಿಯ ತರುವಾಯ ಇಲ್ಲಿ ಒಂದು ಸಂಘ ರಚನೆಗೊಂಡು ರಚನಾತ್ಮಕವಾದಂಥ ಕಾರ್ಯಕ್ರಮಗಳಲ್ಲಿ ತೊಡಗ್ತು. ಆದರೂ ಕೂಡ ಇಲ್ಲಿ ಒಂದು ಮದ್ದೂರು ಅಂದರೆ ರಾಜ್ಯದಲ್ಲೇ ಎಲ್ಲರೂ ಕೂಡ ಈ ಕಡೆ ನಿಬ್ಬೆರಗಾಗಿ ನೋಡುವಂಥ ಒಂದು ರಾಜಕೀಯ ಹಿನ್ನೆಲೆ ಉಳ್ಳಂತಹ ಮತ್ತು ಗಟ್ಟಿ ಹೋರಾಟದ ನೆಲೆಯನ್ನು ಹೊಂದಂಥ ಒಂದು ತಾಲೂಕು, ಈ ಒಂದು ನೆಲ. ಇಂಥ ಕಡೆ ನಮ್ಮ ಸಂಘದ ಒಂದು ಕಚೇರಿಗೆ ಸ್ವಂತ ಕಟ್ಟಡ ಇನ್ನೂ ಪ್ರಾರಂಭ ಆಗಿಲ್ಲ ಅನ್ನೋ ಒಂದು ಕೊರಗಿದೆ.
ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಅಧ್ಯಕ್ಷ ಎಸ್ ಪುಟ್ಟಸ್ವಾಮಿ ಅವರು ನಿಯೋಜಿತ ಅಧ್ಯಕ್ಷ ಎಂಆರ್ ಚಕ್ರಪಾಣಿ ಅವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದರು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ಎಂಆರ್ ಚಕ್ರಪಾಣಿ, ನನ್ನನ್ನು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದ ಎಲ್ಲರಿಗೂ ಅಭಿನಂದಿಸುತ್ತಾ ಸಂಘದ ಎಲ್ಲ ಪದಾಧಿಕಾರಿಗಳು ಅಭಿವೃದ್ಧಿಗೆ ಸಹಕರಿಸುವಂತೆ ಮನವಿ ಮಾಡಿದರು.
ವೇದಿಕೆ ಮೇಲಿರುವ ಗಣ್ಯರು ಮುಂಭಾಗದಲ್ಲಿ ನಮ್ಮ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಾ, ಅದಕ್ಕೆ ಚ್ಯುತಿ ಬರದ ಹಾಗೆ ಸಂಘದ ಅತ್ಯುನ್ನತ ಸಂಘದ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಡ್ತೇನೆ. ಈ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು ಕೈ ಜೋಡಿಸಿ ಸಂಘದ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡಬೇಕು. ಮುಖ್ಯವಾಗಿ ಶಾಸಕರಲ್ಲಿ ನಮ್ಮ ಹಲವು ದಿನಗಳ ಮನವಿ ಇದೆ, ನಮಗೊಂದು ನಿವೇಶನವನ್ನು ಕೊಡಬೇಕಾಗಿ ಈ ವೇದಿಕೆಯಲ್ಲಿ ಅವರಿಗೆ ಮನವಿಯನ್ನು ಮಾಡಿಕೊಳ್ತೇವೆ. ಆ ಒಂದು ನಿವೇಶನವನ್ನು ಕೊಟ್ಟರೆ ನಮ್ಮ ಸಂಘದ ಎಲ್ಲ ಕಾರ್ಯ ವೈಖರಿಗಳಿಗೆ ತುಂಬ ಅನುಕೂಲವಾಗುತ್ತದೆ. ಹೀಗಾಗಿ ನಾನು ಅವರಲ್ಲಿ ಇದೊಂದು ಒಂದು ಮನವಿ ಮಾಡುತ್ತೇನೆ.
ಇದೇ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಎಂಪಿ ವೆಂಕಟೇಶ್, ಉಪಾಧ್ಯಕ್ಷರಾಗಿ ಸಿ ಹರೀಶ್, ಖಜಾಂಚಿಯಾಗಿ ಅಂಬರಹಳ್ಳಿ ಸ್ವಾಮಿ, ಸಹ ಕಾರ್ಯದರ್ಶಿಯಾಗಿ ಕೆಎಸ್ ಮಧು ಅಧಿಕಾರ ಸ್ವೀಕಾರ ಮಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಸೋಮಶೇಖರ್, ರಾಜ್ಯ ಸಮಿತಿ ಸದಸ್ಯ ಸಿಎನ್ ಮಂಜುನಾಥ್, ರಾಷ್ಟ್ರೀಯ ಮಂಡಳಿ ಸದಸ್ಯ ಜೆಎಂ ಬಾಲಕೃಷ್ಣ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಆನಂದ್, ಉಪಾಧ್ಯಕ್ಷ ರವಿ ಸಾವಂದಿಪುರ, ಖಜಾಂಚಿ ನಂಜುಂಡಸ್ವಾಮಿ, ನಿರ್ದೇಶಕರಾದ ಶಿವನಂಜಯ್ಯ, ಅಣ್ಣೂರು ಸತೀಶ್, ಪುರಸಭಾ ಅಧ್ಯಕ್ಷೆ ಕೋಕಿಲಾ ಅರುಣ್, ಉಪಾಧ್ಯಕ್ಷ ಟಿಆರ್ ಪ್ರಸನ್ನಕುಮಾರ್, ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ, ಪತ್ರಕರ್ತರಾದ H G Ravikumar, S K Sundarraj, M R Ashokkumar, P Nandish, V S Prabhu, L D Nagaraju, U S Shivakumar, Mahadevu, S T Krishna, Chamanahalli Manju, B S Sunil, A R Anand, Nagamma ಇತರರು ಹಾಜರಿದ್ದರು.